ಕನ್ನಡದ ತೇರನ್ನು ಎಳೆದು ಹೆಜ್ಜೆ ಇಡುವರು ಮುಂದು. ಕನ್ನಡದ ತೇರನ್ನು ಎಳೆದು ಹೆಜ್ಜೆ ಇಡುವರು ಮುಂದು. ವರ್ಷ ವರ್ಷವೂ ಬಂದು ಬಂಧು ಬಾಂಧವರು ನಿಂದು. ಕನ್ನಡದ ತೇರನ್ನು ಎಳೆದು ಹೆಜ್ಜೆ ಇಡುವರು ಮುಂದು. ಮನೆ ಮಂದಿ ಎಲ್ಲ ಸಡಗರದಿ ಹೋಗಲು ಕಿಕ್ಕಿರಿದು ತುಂಬಿದ್ದರು ಸಭೆಯೊಳಗೆ. ಮನೆ ಮಂದಿ ಎಲ್ಲ ಸಡಗರದಿ ಹೋಗಲು ಕಿಕ್ಕಿರಿದು ತುಂಬಿದ್ದರು ಸಭೆಯೊಳಗೆ. ಕನ್ನಡಾಂಬೆಯ ಬಾವುಟದ ಪತಾಕೆಯನ್ನು ಏರಲು ಬಿಟ್ಟರು. ಕನ್ನಡದ ತೇರನ್ನು ಎಳೆದು ಹೆಜ್ಜೆ ಇಡುವರು ಮುಂದು. ಕನ್ನಡದ ಕಂಪು ಪಸರಿಸಿತು ಸುಸಂಸ್ಕೃತ ಸಮಾಜದಲ್ಲಿ. ಕನ್ನಡದ ಕಂಪು ಪಸರಿಸಿತು ಸುಸಂಸ್ಕೃತ ಸಮಾಜದಲ್ಲಿ. ಹೊಸತಾದ ಸಂದೇಶವ ಸಾರುತ್ತಿದೆ ಚೈತನ್ಯ ತುಂಬುವ ನೆಪದಲ್ಲಿ. ಹೊಸತಾದ ಸಂದೇಶವ ಸಾರುತ್ತಿದೆ ಚೈತನ್ಯ ತುಂಬುವ ನೆಪದಲ್ಲಿ. ಕನ್ನಡದ ತೇರನ್ನು ಎಳೆದು ಹೆಜ್ಜೆ ಇಡುವರು ಮುಂದು. ಕಾಣದ ಕೈಗಳು ಭಕ್ತಿಯಿಂದ ಬೇಡುವರು ದೀನನಾಗಿ. ಕಾಣದ ಕೈಗಳು ಭಕ್ತಿಯಿಂದ ಬೇಡುವರು ದೀನನಾಗಿ. ಕಷ್ಟ ಕಾರ್ಪಣ್ಯಗಳಿಂದ ಮೆಟ್ಟಿ ನಿಲ್ಲುವ ತಪದಿ. ಕಷ್ಟ ಕಾರ್ಪಣ್ಯಗಳಿಂದ ಮೆಟ್ಟಿ ನಿಲ್ಲುವ ತಪದಿ. ಕನ್ನಡದ ತೇರನ್ನು ಎಳೆದು ಹೆಜ್ಜೆ ಇಡುವರು ಮುಂದು. ವರ್ಷ ವರ್ಷವೂ ಬಂದು ಬಂಧು ಬಾಂಧವರು ನಿಂದು. ಕನ್ನಡದ ತೇರನ್ನು ಎಳೆದು ಹೆಜ್ಜೆ ಇಡುವರು ಮುಂದು.